ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸರೋಜಾಜಿ. ನಾನು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉಜ್ಜಯಿನಿಯಲ್ಲಿ ಕನ್ನಡ ಭಾಷಾ ಶಿಕ್ಷಕಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಗುರುವೇ ನಮಃ. ಓಂ ಶಾಂತಿ ಶಾಂತಿ. ಮೊದಲನೆಯದಾಗಿ ನನ್ನ ಆರಾಧ್ಯ ದೈವ ಆಗಿರುವಂತಹ ಶ್ರೀ ಶರಣಬಸವೇಶ್ವರನ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ಬೌದ್ಧಿಕ ಬೆಳವಣಿಗೆಗೆ ಕಾರಣೀಕರ್ತರಾಗಿರುವಂತಹ ಮಹೇಶ್ ಸರ್ ಮತ್ತು ಸತೀಶ್ ಸರ್ ಅವರ ಪಾದ ಅರವಿಂದಗಳಿಗೆ ನಮಿಸುತ್ತಾ ಈ ದಿನದ ತರಗತಿಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಮೊಟ್ಟ ಮೊದಲನೆಯದಾಗಿ ನಾವು ದೇವರುಗಳ ಬಳಿ ನಾಗಗಳನ್ನು ಏಕೆ ನೋಡುತ್ತೇವೆ, ಹಾಗೆ ಸನಾತನ ಧರ್ಮದಲ್ಲಿ ಈ ನಾಗಗಳ ಮಹತ್ವ ಏನು? ನಾವು ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಪ್ರತಿಯೊಬ್ಬರೂ ಕೂಡ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ಶಿವನ ತಲೆಯ ಮೇಲೆ ಮತ್ತು ಶಿವನ ಕೊರಳಲ್ಲಿ ನಾಗ ಇರುವಂಥದ್ದನ್ನು ನಾವು ನೋಡ್ತೀವಿ. ಹಾಗೆಯೇ ವಿಷ್ಣು ಈ ನಾಗಗಳನ್ನು ಹಾಸಿಗೆಯಾಗಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸರ್ವೇ ಸಾಮಾನ್ಯವಾಗಿ ನಾವು ನಾಗಗಳು ಅಂದರೆ ಹಾವುಗಳು ಅಂತ ಹೇಳ್ತೀವಿ ಅಥವಾ ನಾಗದೇವತೆಯ ಅಂತ ಹೇಳಿ ಹೇಳ್ತಕ್ಕಂಥದ್ದು. ಆದರೆ ಸನಾತನ ಧರ್ಮದ ಹಿನ್ನೆಲೆಯಲ್ಲಿ ನಾವು ನೋಡುವಂತಹದ್ದಾದರೆ ಈ ನಾಗಗಳು ಅಂದರೆ ಮನಸ್ಸು ಅಂತ ನಾವು ಹೇಳ್ತೀವಿ. ಮನಸ್ಸಿಗೆ ನಾಗಗಳನ್ನು ಸೂಚಿಸ್ತಕ್ಕಂಥದ್ದು. ಯಾರು ತಮ್ಮ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸಿರ್ತಾರೋ, ಯಾರು ಹತೋಟಿಯನ್ನು ಸಾಧಿಸಿರ್ತಾರೋ ಅಂಥವರು ದೇವರು ಅಥವಾ ದೈವಾಂಶ ಸಂಭೂತರು ಅಂತೇಳಿ ಕರಿತಕ್ಕಂತಹದ್ದು. ಅಂದರೆ ಇಲ್ಲಿ ಸಾಂಕೇತಿಕವಾಗಿ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸಿದವರನ್ನು ತೋರಿಸುವಂತಹ ಒಂದು ಉದ್ದೇಶದಿಂದ ಶಿವ ನಾಗನನ್ನು ಆಭರಣವನ್ನಾಗಿ ಮಾಡ್ಕೊಂಡಿರ್ತಕ್ಕಂಥದ್ದು, ವಿಷ್ಣು ತನ್ನ ಹಾಸಿಗೆಯಾಗಿ ಮಾಡ್ಕೊಂಡಿರ್ತಕ್ಕಂತಹದ್ದು. ಯಾಕಂದರೆ ನಮ್ಮೆಲ್ರಿಗೂ ಗೊತ್ತಿದೆ, ಮನಸ್ಸು ಅಂದರೆ ಅದು ಒಂದು ರೀತಿಯ ಹುಚ್ಚು ಕುದುರೆ ಇದ್ದ ಹಾಗೆ. ಸೊ ಅದರ ಮೇಲೆ ನಿಯಂತ್ರಣವನ್ನು ಸಾಧಿಸುವಂತಹದ್ದು ಅತ್ಯಂತ ಕಠಿಣವಾಗಿರ್ತಕ್ಕಂತಹ ಒಂದು ಕೆಲಸವಾಗಿರುತ್ತೆ. ಸೊ ಇಂತಹ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಂಡಿರ್ತಕ್ಕಂಥವರನ್ನು ಸೂಚಿಸುವುದಕ್ಕೋಸ್ಕರ ನಾವು ನಾಗಗಳನ್ನು ನಾವು ಬಳಸ್ತೇವೆ. ನಾಗಗಳನ್ನು ನಮ್ಮ ಒಂದು ವಸ್ತುಗಳನ್ನಾಗಿ ಅಥವಾ ಆಭರಣಗಳನ್ನಾಗಿ ಧರಿಸ್ತೇವೆ ಅನ್ನುವಂತಹದ್ದು.
ಸೊ ಇಲ್ಲಿ ಸನಾತನ ಧರ್ಮದ ಒಂದು ಹಿನ್ನೆಲೆಯಲ್ಲಿ ನಾವು ನೋಡೋದಾದರೆ ನಾಗಗಳಿಗೆ ಒಂದು ಪವಿತ್ರವಾಗಿರ್ತಕ್ಕಂಥ, ವಿಶೇಷವಾಗಿರ್ತಕ್ಕಂತಹ, ವಿಶಿಷ್ಟವಾಗಿರ್ತಕ್ಕಂತಹ ಸ್ಥಾನಮಾನಗಳು ಇರುವಂತಹದನ್ನ ನಾವು ನೋಡ್ತಾ ಹೋಗ್ತೀವಿ. ಯಾಕೆಂದರೆ ನಾವೆಲ್ಲರೂ ಕೂಡ ಭಾರತೀಯರು. ಪ್ರಕೃತಿಯಲ್ಲಿ ದೊರೆಯುವಂತಹ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲಿಯೂ ಕೂಡ ನಾವು ದೈವತ್ವವನ್ನೇ ಕಾಣುವಂಥವರು. ಅದಕ್ಕೆ ನಾಗಗಳು ಕೂಡ ಹೊರತಲ್ಲ. ಸೊ ಈ ನಾಗಗಳು ದೈವತ್ವವನ್ನು ಹೊಂದಿರುವಂತಹ ಜೀವಿಗಳು ಅಂಥೇಳಿ ವಿಶೇಷವಾಗಿ ನಾವು ಪೂಜಿಸಲ್ಪಡ್ತೇವೆ. ಕಾರಣ ಏನು, ಈ ನಾಗಗಳಿಗೆ ಇಷ್ಟೊಂದು ದೈವತ್ವ ಬರೋದಕ್ಕೆ ಕಾರಣಗಳು ಏನು ಅನ್ನುವಂಥದ್ದನ್ನು ನಾವು ನೋಡುವಂತಹದ್ದಾದರೆ ಇಲ್ಲಿ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಹಿನ್ನೆಲೆಯನ್ನು ನಾವು ನೋಡಬಹುದು. ಸೊ ಮೊದಲನೆಯದಾಗಿ ಈ ದಕ್ಷ ಪ್ರಜಾಪತಿಯ ಮಗಳಾಗಿರ್ತಕ್ಕಂತಹ ಕದ್ರು, ಕಶ್ಯಪ ಮಹರ್ಷಿ, ಸೊ ಇವರ ಇಬ್ಬರ ಸಮ್ಮಿಲನದಿಂದ ಜನಿಸಿರ್ತಕ್ಕಂಥವಳೇ ಈ ಸರ್ಪಗಳು. ಅದರಲ್ಲಿ ಪ್ರಮುಖವಾಗಿ ವಾಸುಕಿ, ಅನಂತ, ತಕ್ಷಕ ಈ ಒಂದು ನಾಗಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ನಾವು ನೋಡುವಂತಹದ್ದಾದರೆ ನಮ್ಮೆಲ್ರಿಗೂ ಕೂಡ ತಿಳಿದಿರುವಂತೆ ಸಮುದ್ರ ಮಥನದ ವಿಷಯ ನಮಗೆ ಗೊತ್ತಿರ್ತಕ್ಕಂತಹದ್ದು. ಒಂದು ಕಡೆ ದೇವತೆಗಳು, ಮತ್ತೊಂದು ಕಡೆ ದಾನವರು. ಪಾತಾಳದಲ್ಲಿರ್ತಕ್ಕಂತಹ ಸಂ ಅಮೃತವನ್ನು ಉತ್ಪಾದನೆ ಮಾಡುವಂತಹ ಒಂದು ಉದ್ದೇಶದಿಂದ, ಅಮೃತವನ್ನು ಪಡೆಯುವ ಒಂದು ಉದ್ದೇಶದಿಂದ ಇಲ್ಲಿ ಮಂದಾರ ಪರ್ವತವನ್ನು ಕಡೆಗೋಲನ್ನಾಗಿ, ವಾಸಕಿಯನ್ನು ಹಗ್ಗವನ್ನಾಗಿ ಮಾಡಿಕೊಂಡ್ಬಿಟ್ಟು ಸೊ ಇಲ್ಲಿ ಅಮೃತವನ್ನು ಉತ್ಪತ್ತಿ ಮಾಡೋದಕ್ಕೆ ಕಾರಣ ಆಗ್ತಕ್ಕಂತಹದ್ದು. ಆದರೆ ಇಲ್ಲಿ ಮಂದಾರ ಪರ್ವತ ಕಡೆಗೋಲಾಗಿದೆ, ವಾಸಕಿ ಹಗ್ಗವಾಗಿದ್ದಾಳೆ, ಅಮೃತ ಕೂಡ ಉತ್ಪಾದನೆಯಾಗಿದೆ. ಒಂದು ಕಡೆ ದಾನವರಿದ್ದಾರೆ, ಒಂದು ಕಡೆ ದೇವತೆಗಳಿದ್ದಾರೆ. ಆದರೆ ಇಲ್ಲಿ ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶವೇನಪ್ಪ ಅಂದರೆ, ಈ ರೀತಿಯಾಗಿ ಕಡೆಗೋಲು ಮಾಡ್ಕೊಂಡ್ಬಿಟ್ಟು ವಾಸಕಿಯನ್ನು ಹಗ್ಗ ಮಾಡ್ಕೊಂಡ್ಬಿಟ್ಟು ಎರಡೂ ಕಡೆ ಎಳಿತಿರ್ಬೇಕಾದ್ರೆ ಆ ವಾಸಕಿಗೆ ಸಹಿಸೋದಕ್ಕೆ ಅಸಾಧ್ಯವಾಗಿರ್ತಕ್ಕಂತಹ ನೋವು ಉಂಟಾಗುತ್ತೆ, ರಕ್ತ ಸುರಿತಾ ಇರುತ್ತೆ, ಸಹಿಸಕ್ಕೆ ಆಗದೇ ಇರುವಂತಹ ಯಮ ಯಾತನೆಯನ್ನ ಆ ವಾಸಕಿ ಅನುಭವಿಸ್ತಾಳೆ. ಇಷ್ಟೆಲ್ಲ ನೋವಾದರೂ ಕೂಡ ಎಲ್ಲ ಜೀವಿಗಳ ಕಲ್ಯಾಣಕ್ಕೋಸ್ಕರ, ಎಲ್ಲ ಜೀವಿಗಳ ಉದ್ಧಾರಕ್ಕೋಸ್ಕರ ಆ ಒಂದು ಅಮೃತ ಮೇಲ್ ಬರೋದಕ್ಕೆ ಅವಳು ಆ ನೋವನ್ನು ಸಹಿಸ್ಕೋತಾಳೆ. ಇದನ್ನ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಯಾಕಂದರೆ ನಮಗೆ ಒಂದು ಸಣ್ಣ ಇರುವೆ ಕಚ್ಚಿದ್ರೇನೆ ನಾವು ವಿಚಲಿತರಾಗ್ಬಿಡ್ತೀವಿ. ಅಂಥದ್ರಲ್ಲಿ ಅಷ್ಟೊಂದು ಹೊಟ್ಟೆ ಭಾಗದಲ್ಲೆಲ್ಲ ಕಿತ್ಕೊಂಬಂದ್ಬಿಟ್ಟಿರುತ್ತೆ ಚರ್ಮ, ರಕ್ತ ಧಾರಾಕಾರವಾಗಿ ಸುರಿತಾ ಇರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಇಂತಹ ನೋವನ್ನು ಅನುಭವಿಸಿದ್ರೂ ಕೂಡ ಅಲ್ಲಿರ್ತಕ್ಕಂತಹ ಪ್ರತಿಯೊಂದು ಜೀವಿಗಳ ಒಂದು ಉದ್ಧಾರಕ್ಕೋಸ್ಕರ ಆ ನೋವು ಎಲ್ಲವನ್ನ ಸಹಿಸ್ಕೋತಾಳಲ್ವ.
ಹಾಗಾಗಿ ಶಿವ ವಾಸುಕಿಯನ್ನು ತನ್ನ ಆಭರಣವನ್ನಾಗಿ ಮಾಡಿಕೊಂಡಿರ್ತಕ್ಕಂಥದ್ದು. ಅಲ್ಲಿ ಸರ್ಪಗಳಿಗೆ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಕ್ಕಂತಹದ್ದು. ಇನ್ನು ಶೇಷನಾಗನನ್ನು ನಾವು ತಗೊಂಡಾಗ ಕದ್ರುವನ್ನು ನಾವು ನೋಡ್ತೀವಿ. ಸೊ ಈ ಕದ್ರು ಅವಳ ಮಲಸೋದರಿಯಾಗಿರ್ತಕ್ಕಂಥ ವಿನೀತೆಯ ವಿಷಯದಲ್ಲಿ ಸಾಕಷ್ಟು ಅಪರಾಧಗಳನ್ನು ಎಸಗಿರ್ತಾಳೆ. ಈ ವಿಚಾರಗಳು ಎಲ್ಲ ತಿಳಿದಾಗ ಶೇಷನಾಗನಿಗೆ ಸಾಕಷ್ಟು ನೋವು ಉಂಟಾಗುತ್ತೆ, ಸಾಕಷ್ಟು ದುಃಖಿತನಾಗ್ತಾನೆ. ಹೇಗಾದರೂ ಮಾಡಿ ಈ ಪಾಪದ ಹೊರೆಯನ್ನು ನಾನು ಕಡಿಮೆ ಮಾಡ್ಕೋಬೇಕಂತ ಹೇಳಿ ಓಡೋಡಿ ಬ್ರಹ್ಮನ ಹತ್ರ ಹೋಗ್ತಾನೆ. ಸೊ ಬ್ರಹ್ಮನ ಹತ್ರ ಹೋಗ್ಬಿಟ್ಟು ಬ್ರಹ್ಮದೇವರನ್ನು ಕುರಿತುಬಿಟ್ಟು ಪ್ರಾರ್ಥನೆಯನ್ನ ಮಾಡ್ತಾನೆ. ನನ್ನ ತಾಯಿ ನನ್ನ ಮಲ ಸಹೋದರಿ ಮಲತಾಯಿಯಾಗಿರ್ತಕ್ಕಂಥ ವಿನೂತೆಯ ವಿಷಯದಲ್ಲಿ ಸಾಕಷ್ಟು ಅಪರಾಧವನ್ನು ಎಸಗಿದಾಳೆ, ಆ ಒಂದು ಅಪರಾಧದ ಭಾರವನ್ನು ನಾನು ಕಡಿಮೆ ಮಾಡ್ಕೋಬೇಕು, ಹಾಗಾಗಿ ಈ ಭೂಮಂಡಲದ ಭಾರವನ್ನು ಹೊರುವಂತಹ ಶಿಕ್ಷೆಯನ್ನು ನನಗೆ ದಯಪಾಲಿಸು ತಂದೆ ಅಂತೇಳಿ ಬೇಡ್ಕೋತಾನೆ. ಸೊ ಬ್ರಹ್ಮದೇವ ತಥಾಸ್ತು ಅಂತಾನೆ. ಅವತ್ತಿಂದ ಶೇಷನಾಗ ಭೂಮಂಡಲದ ಭಾರವನ್ನು ಅವನು ಹೊತ್ಕೋತಾನೆ. ಒಂದು ಅಂಶ ಪಾತಾಳದಲ್ಲೂ ಒಂದು ಅಂಶ ಶ್ರೀಕೃಷ್ಣನ ಹಾಸಿಗೆಯಾಗಿ ಇಡ್ತಾನೆ. ಸೊ ಇನ್ನು ನಾವು ತಕ್ಷಕನ ಬಗ್ಗೆ ನೋಡುವಂತಹದ್ದಾದರೆ, ತಕ್ಷಕ ನಾಗಗಳ ರಾಜ ಅಂತ ಹೇಳ್ತೀವಿ. ಸೊ ಇಲ್ಲಿ ಮಹಾಭಾರತದಲ್ಲಿ ತಕ್ಷಕನ ಬಗ್ಗೆ ಉಲ್ಲೇಖ ಇರ್ತಕ್ಕಂಥದ್ದು. ಮಧ್ಯಪ್ರದೇಶದ ತಾರಕೇಶ್ವರ ದೇವಸ್ಥಾನದಲ್ಲಿ ತಕ್ಷಕನ ವಿಗ್ರಹವನ್ನು ನೋಡ್ತೀವಿ ನಾವು ಅಟ್ ಪ್ರೆಸೆಂಟಲ್ಲಿ. ಸೊ ಇಲ್ಲಿ ತಕ್ಷಕ ಮಹಾಭಾರತದಲ್ಲಿ ಬರ್ತಕ್ಕಂಥ ಪಾಂಡವರ ವಂಶಜನಾಗಿರ್ತಕ್ಕಂಥ ಪರೀಕ್ಷಿತ್ ಮಹಾರಾಜನ ಶಾಪ ವಿಮೋಚನೆಗೋಸ್ಕರ ಬಂದಿರತಕ್ಕಂಥವನು. ಈಗಲೂ ಕೂಡ ನಾವು ತಕ್ಷಕನನ್ನ ಜಪಾನಿಯರು ಚೀನಾ ದೇಶದಲ್ಲಿ ತಮ್ಮ ಆರಾಧ್ಯ ದೈವವಾಗಿ ಆರಾಧಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಇವುಗಳ ಜೊತೆಗೆ ಶೇಷ ಈ ಅನಂತಶಯನನ್ನ ನಾವು ತಗೊಂಡಾಗ ಭೂಮಿಯ ಸಂಪತ್ತಿನ ಹೊಡೆಯ, ಅವು ಎಲ್ಲವನ್ನ ಸಂಪತ್ತನ್ನು ರಕ್ಷಣೆ ಮಾಡ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿಯನ್ನ ಈ ಅನಂತ ಹೊತ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಇವುಗಳ ಜೊತೆಗೆ ಇನ್ನೂ ಕೆಲವೊಂದು ಸರ್ಪಗಳು ಪೂಜೆಗೆ ಒಳಪಡ್ತವೆ. ಆ ಯಾವಪ್ಪ ಸರ್ಪಗಳು ಅನ್ನುವಂಥದ್ದನ್ನು ನಾವು ನೋಡೋದಾದ್ರೆ ಕಾರ್ಕೋಟಕ ಅಂತ ಹೇಳಿ ನೋಡ್ತೀವಿ. ಈ ಕಾರ್ಕೋಟಕ ಅಂತಕ್ಕಂಥದ್ದು ಇಲ್ಲಿ ಹಾವುಗಳ ದಂಡನಾಯಕ, ನಾಗಗಳ ದಂಡನಾಯಕ. ಸೊ ಇವನು ನಾವು ಉತ್ತರ ಭಾರತದಲ್ಲಿ ವಿಶೇಷವಾಗಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಯಾರಾದರೂ ವಿಷಪೂರಿತವಾಗಿರ್ತಕ್ಕಂಥ ವಿಷಜಂತುಗಳ ಮೂಲಕ ಕಚ್ಚಿಸಿಕೊಂಡಾಗ ಈ ಕಾರ್ಕೋಟಕ ಅವರನ್ನು ರಕ್ಷಣೆ ಮಾಡ್ತಾನೆ ಅನ್ನುವಂತಹ ಪ್ರತೀತಿ ಇವತ್ತಲ್ಲಿ ಇರ್ತಕ್ಕಂತಹದ್ದು. ಆ ನಂತರದಲ್ಲಿ ನಾವು ಕಳಿಂಗನನ್ನು ನೋಡ್ತೀವಿ, ಕಳಿಂಗ ಮರ್ದನ. ಸೊ ಇಲ್ಲಿ ಬೃಂದಾವನದ ಹತ್ತಿರ ಇರ್ತಕ್ಕಂಥ ಯಮುನಾ ನದಿಯ ತೀರದಲ್ಲಿ ಅಹಂಕಾರದಿಂದ ಕಳಿಂಗ ವಾಸವಾಗಿರ್ತಾನೆ. ಸೊ ಅವನು ತನ್ನ ಅಹಂಕಾರದಿಂದ ಇಡೀ ಗಂಗ್ ಯಮುನಾ ನದಿಯ ನೀರನ್ನು ಕೊತ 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 ಕುದಿಯೋ ಥರ ವಿಷದ ಗುಳ್ಳೆಗಳು ಓಡಾಡ್ ಹೊರಡೋ ಥರ ಮಾಡಿಬಿಟ್ಟು ಅಲ್ಲಿರ್ತಕ್ಕಂತಹ ಸಾಮಾನ್ಯ ಜನರಿಗೆ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಸೊ ಅಲ್ಲಿರ್ತಕ್ಕಂಥ ಜನರು ಈ ಎಲ್ಲ ವಿಚಾರವನ್ನು ಶ್ರೀಕೃಷ್ಣನಿಗೆ ಹೇಳಿದಾಗ ಶ್ರೀಕೃಷ್ಣ ಕಾಳಿಂಗ ಮರ್ದನವನ್ನು ಮಾಡಿಬಿಟ್ಟು ಅಲ್ಲಿಂದ ಆ ಕಾಳಿಂಗ ಒಳ್ಳೆ ದಾರಿಯನ್ನು ಇಟ್ಕೋತಾನೆ ಅನ್ನುವಂಥದ್ದನ್ನು ನೋಡ್ತೀವಿ. ಸೊ ಇವುಗಳ ಜೊತೆಗೆ ಮಾನಸ ಅನ್ನುವಂತಹ ಒಂದು ದೇವತೆಯನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಯಾರು ಈ ಮಾನಸ ಅನ್ನುವಂತಹ ದೇವತೆ ಅನ್ನುವಂತಹದ್ದಾದರೆ ಇಲ್ಲಿ ನಾಗಗಳ ರಾಣಿ ಅಂತ ಹೇಳ್ತೀವಿ, ನಾಗದೇವತೆ ಅಂತ ಹೇಳ್ಬಿಟ್ಟು ಕರಿತೀವಿ. ಸೊ ಇಲ್ಲಿ ಏನಪ್ಪ ಅಂತಂದರೆ ಈ ದೇವತೆಯನ್ನು ಪೂಜೆ ಮಾಡುವುದರ ಮೂಲಕ ವಿಷಸರ್ಪಗಳು ಕಚ್ಚೋದ್ರಿಂದ ನಮ್ಮನ್ನು ಪಾರಾಗಬಹುದು ಅನ್ನುವಂತಹ ಪ್ರತೀತಿಯಿಂದ ಈ ದೇವತೆಯನ್ನು ನಾವು ಆರಾಧಿಸ್ತಕ್ಕಂತಹದ್ದು. ಇನ್ನು ಗುಲ್ಲಿಕ ಅನ್ನುವಂತಹ ಒಂದು ನಾಗನನ್ನು ನಾವು ನೋಡಿದಾಗ ಇದು ಗರುಡನನ್ನು ಅಲಂಕರಿಸುವ ದೈವಿ ಸರ್ಪಗಳಲ್ಲಿ ಈ ಗುಲ್ಲಿಕ ಒಂದು. ಈ ಉಡುಪಿ, ಮಂಗಳೂರು, ಕಾರ್ಕಳ ಈ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ಸಸ್ಯ ಉದ್ಯಾನವನ, ಔಷಧಿ ಸಸ್ಯ ಉದ್ಯಾನವನಗಳನ್ನು ನಾವು ನೋಡ್ತೀವಿ. ಆ ಉದ್ಯಾನವನಗಳಲ್ಲಿ ಈ ಗುಲ್ಲಿಕ ಮೂರ್ತಿ ಇರ್ತಕ್ಕಂಥದ್ದು. ಮೊದಲನೇದಾಗಿ ಯಾವುದೇ ಒಂದು ಔಷಧಿಯನ್ನು ತಯಾರು ಮಾಡಬೇಕಾದ್ರೆ ಗುಲ್ಲಿಕಗೆ ಪೂಜೆಯನ್ನು ಸಲ್ಲಿಸಿಬಿಟ್ಟು ಔಷಧಿಯನ್ನು ತಯಾರು ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಈ ರೀತಿಯಾಗಿ ನಮ್ಮ ಸನಾತನ ಧರ್ಮದಲ್ಲಿ ಇವುಗಳು ಮಾಡಿರ್ತಕ್ಕಂತಹ ತ್ಯಾಗದ ಫಲವಾಗಿ ನಾವು ಅವುಗಳನ್ನು ಪೂಜೆ ಮಾಡ್ಕೊಳ್ತಾ ಬಂದಿದ್ದೀವಿ, ಅವುಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನು ಕಲ್ಪಿಸಿಕೊಟ್ಟಿದ್ದೀವಿ. ಅಂದರೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ಭದ್ರತೆಯ ದೃಷ್ಟಿಯಿಂದ ಕೂಡ ಈ ಐದು ಅಂಶಗಳಲ್ಲೂ ಕೂಡ ಈ ಸರ್ಪಗಳು ಅಥವಾ ನಾಗಗಳು ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನು ಪಡ್ಕೊಂಡಿರ್ತಕ್ಕಂತಹದ್ದು. ನೋಡಿ ಬಂಧುಗಳೇ, ಇಲ್ಲಿ ನಾವು ಆರಾಧನಾ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥವರು. ಸೊ ಇಲ್ಲಿ ಅತ್ಯಂತ ಪುರಾತನವಾಗಿರ್ತಕ್ಕಂತಹ ಸೈಂಧವ ಸಂಸ್ಕೃತಿಯಲ್ಲಿ ನಾವು ವೃಕ್ಷಗಳನ್ನು ಹಾಗೆ ನಾಗಗಳನ್ನು ನಾವು ಪೂಜೆ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಇದು ಯಾವುದರ ಸಂಕೇತ ಅನ್ನುವಂಥದ್ದಾದರೆ ಆ ಸಾಕ್ಷಾತ್ ಶಿವನೇ ನಾಗನನ್ನು ಆಭರಣವನ್ನಾಗಿ ಧರಿಸ್ಕೊಂಡಿರ್ತಕ್ಕಂತಹದ್ದು. ಅನಂತ ಶಯ ಇಲ್ಲಿ ವಿಷ್ಣುವಿನ ಒಂದು ಹಾಸಿಗೆ ಆಗಿರ್ತಕ್ಕಂತಹದ್ದು, ಹಾಗೆ ಗಣಪನ ಉಡದಾರವಾಗಿರ್ತಕ್ಕಂಥದ್ದು. ಸೊ ಇವು ಎಲ್ಲವೂ ಕೂಡ ನಾಗಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ದೊರಕಿಸಿಕೊಡುವಲ್ಲಿ ಸಾಕಷ್ಟು ಒಂದು ಐತಿಹಾಸಿಕ ಮಹತ್ವವಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಸೊ ಇವುಗಳ ಜೊತೆಗೆ ನಾವು ಒಂದು ಜಾನಪದವಾಗಿರ್ತಕ್ಕಂತಹ ಒಂದು ದೃಷ್ಟಿಕೋನದ ಮೂಲಕ ನೋಡೋದಾದರೆ, ಈ ಜಾನಪದದ ದೃಷ್ಟಿಕೋನ ಮೂಲಕ ನೋಡುವಂಥದ್ರಲ್ಲಿ ಎರಡು ಒಂದು ಆಯಾಮಗಳಲ್ಲಿ ನಾವು ಅಧ್ಯಯನ ಮಾಡಬೇಕಾಗುತ್ತೆ ಈ ಸರ್ಪ ಸರ್ಪಗಳ ಬಗ್ಗೆ. ಏನು ಎರಡು ಆಯಾಮಗಳು ಅನ್ನುವಂಥದ್ದಾದರೆ, ಮೊದಲನೇದಾಗಿ ನಾವು ನೋಡ್ತೀವಿ ಈ ಅಣ್ಣ ತಂಗಿಯ ಭ್ರಾತೃತ್ವದ ಸಾಂಕೇತಿಕವಾಗಿ ನಾವು ನಾಗಗಳ ಹಬ್ಬಗಳನ್ನು ಆಚರಣೆ ಮಾಡ್ತಕ್ಕಂಥದ್ದು. ಹಾಗೆ ಎರಡನೇ ಆಯಾಮದಿಂದ ನಾವು ನೋಡುವಂತಹದ್ದಾದರೆ ನಿಸರ್ಗದ ಪ್ರೇಮದ ದೃಷ್ಟಿಯಿಂದ ಈ ನಾಗಗಳ ಹಬ್ಬಗಳನ್ನು ಆಚರಣೆ ಮಾಡ್ತಕ್ಕಂತಹದ್ದು. ಸೊ ಹಾಗೆ ಪ್ರಪಂಚದಾದ್ಯಂತ ನಾಗದೇವತೆಗಳು ಪೂಜೆಗೆ ಅರ್ಹವಾಗಿರ್ತಕ್ಕಂಥವು, ದೈವಿಕ ಶಕ್ತಿಯನ್ನು ಹೊಂದಿರತಕ್ಕಂತಹ ಜೀವಿಗಳು ಅಂತ ಹೇಳಿಬಿಟ್ಟು ನಾವು ಜನಪದರು ಏನು ಮಾಡ್ತೀವಿ, ವಿಶೇಷವಾಗಿ ನಾಗರ ಪಂಚಮಿ ಹಬ್ಬಗಳನ್ನು ನಾವು ಆಚರಣೆ ಮಾಡ್ತಾ ಬಂದಿದ್ದೀವಿ. ಹಾಗೆ ಒಂದು ಐತಿಹ್ಯದ ಪ್ರಕಾರ, ದಂತಕಥೆಯ ಪ್ರಕಾರ ನೋಡುವಂಥದ್ದಾದರೆ ಈ ನಾಗರ ಪಂಚಮಿ ಹಬ್ಬ ಹೇಗೆ ಆಚರಣೆಗೆ ಬಂತು ಅನ್ನುವಂಥದ್ದನ್ನು, ಒಂದಾನೊಂದು ಕಾಲದಲ್ಲಿ ಒಬ್ಬ ತಾಯಿ ಇರ್ತಾಳೆ. ಆ ತಾಯಿಗೆ ಎರಡು ಮಕ್ಕಳು ಜನಿಸ್ತವೆ. ಸೊ ಆ ಎರಡು ಮಕ್ಕಳು ಜನಿಸಿದಾಗ ಮೊದಲನೇ ಮಗು ಈ ನಾಗ ಸ್ವರೂಪಿಯಾಗಿ ಹುಡ್ತಾನೆ, ಇನ್ನು ಎರಡನೇ ಮಗು ಮನುಷ್ಯ ಸ್ವರೂಪಿಯಾಗಿ ಹುಡ್ತಾಳೆ. ಸೊ ಇಬ್ಬರು ಕೂಡ ಅಣ್ಣ ತಂಗಿ ತುಂಬ ಅನೋನ್ಯವಾಗಿ ಜೀವನ ಸಾಗಿಸ್ತಿರ್ತಾರೆ. ಒಂದು ದಿನ ಏನಾಗುತ್ತೆ ಅಂದರೆ, ತಂಗಿ ದೊಡ್ಡವಳಾಗ್ಬಿಟ್ಟು ಪ್ರೌಢಾವಸ್ಥೆಗೆ ಬರ್ತಾಳೆ. ಪ್ರೌಢಾವಸ್ಥೆಗೆ ಬಂದಂಥ ಸಂದರ್ಭದಲ್ಲಿ ತಂಗಿಯನ್ನು ಮದುವೆ ಮಾಡಿಕೊಡ್ತಾರೆ. ಸೊ ಮದುವೆ ಮಾಡಿಕೊಟ್ಟಾಗ ಒಂದು ದಿನ ಮಳೆಗಾಲದ ಸಮಯ ತನ್ನ ತಂಗಿಯನ್ನು ತನ್ನ ತವರಿಗೆ ಕರ್ಕೊಂಬರ್ಬೇಕಂತ ಹೇಳ್ಬಿಟ್ಟು ನಾಗ ಅತ್ಯಂತ ಸಂತೋಷದಿಂದ ತನ್ನ ತಂಗಿ ಮನೆಗೆ ಹೋಗ್ತಾನೆ, ತನ್ನ ತಂಗಿ ಕರ್ಕೊಂಬರ್ಬೇಕಂತ ಹೇಳಿ. ಆದರೆ ಆ ತಂಗಿಯ ಗಂಡನ ಮನೆಯವರು ಇವಳ ಅಣ್ಣ ನಾಗಸ್ವರೂಪಿ ಅಂತ ಹೇಳಿ ಗೊತ್ತಾದರೆ ಎಲ್ಲಿ ನಮ್ಮ ಮರ್ಯಾದೆಗೆ ಕುಂದುಂಟಾಗುತ್ತೋ ಅಂತ ಹೇಳಿಬಿಟ್ಟು ಅವ್ರು ಏನು ಮಾಡ್ತಾರೆ, ಈ ನಾಗನ ಜೊತೆಗೆ ಅವರ ತಂಗಿಯನ್ನು ಕಳಿಸೋದಕ್ಕೆ ನಿರಾಕರಿಸಿ ನಾಗನನ್ನು ವಾಪಸ್ ಕಳಿಸ್ತಾರೆ. ಸೊ ಈ ಒಂದು ಘಟನೆಯಿಂದ ನಾಗ ಸಾಕಷ್ಟು ನೋವನ್ನು ಅನುಭವಿಸ್ತಾನೆ, ಸಾಕಷ್ಟು ದುಃಖಿತನಾಗ್ತಾನೆ. ಆ ದುಃಖವನ್ನು ತಡ್ಕೊಳ್ಳಾರ್ದೇ ನಾಗ ಸರ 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 ಅಂತ ತನ್ನ ಮನೆಗೆ ಬಂದುಬಿಟ್ಟು ಸೀದಾ ಅಡುಗೆ ಕೋಣೆಗೆ ಹೋಗ್ಬಿಟ್ಟು ಒಲೆಯ ಮೇಲೆ ಸಿಂಬಿ ಆಕಾರದಲ್ಲಿ ಸುತ್ತಕೊಂಡು ದುಃಖಿಸ್ತಾ ದುಃಖಿಸ್ತಾ ಮಲ್ಕೋತಾನಲ್ಲಿ. ಇತ್ತ ಕಡೆ ತಾಯಿ ತನ್ನ ಮಗಳು ತುಂಬ ದಿನಗಳ ಆದ ನಂತರದಲ್ಲಿ ತವರಿಗೆ ಬರ್ತಾಳೆ ಅನ್ನುವಂತಹ ಒಂದು ಖುಷಿಯಿಂದ ಆ ತಾಯಿ ವಿವಿಧ ಭಕ್ಷ್ಯಭೋಜನಗಳ ಅಡಿಗೆಯನ್ನು ತಯಾರು ಮಾಡ್ತಾಳೆ. ತನ್ನ ಮಗಳಿಗೆ ಇಷ್ಟ ಅಂತೇಳಿ ಪಾಯಸವನ್ನು ಕೂಡ ಮಾಡ್ತಾಳೆ. ಪಾಯಸ ಮಾಡಿಬಿಟ್ಟು ಆ ಪಾಯಸವನ್ನು ಇನ್ನೇನು ಎತ್ತಿಡಬೇಕು, ಸಿಂಬಿ ರೂಪದಲ್ಲಿ ಏನು ನಾಗ ಮಲಗಿರ್ತಾನೋ ಇದೇ ಸಿಂಬಿ ಅಂತ ಅನ್ಕೊಂಡ್ಬಿಟ್ಟು ತಾಯಿ ಆ ಬಿಸಿ ಆಗಿರ್ತಕ್ಕಂಥ ಪಾಯಸದ ಪಾತ್ರೆಯನ್ನು ನಾಗನ ಮೇಲೆ ಇಟ್ಬಿಡ್ತಾಳೆ. ಮೊದಲೇ ಸುಡ್ತಕ್ಕಂಥ ಪಾಯಸ ಆ ಸುಡುತ್ತಕ್ಕಂತಹ ಸು ಬಿಸಿಯನ್ನು ತಡ್ಕೊಳ್ಳಾರ್ದೇ ನಾಗ ಚಡಪಡಿಸ್ತಾನೆ. ಸಾಕಷ್ಟು ನೋವನ್ನು ಸಂಕಟವನ್ನು ಅನುಭವಿಸಿ ಕೊನೆಗೆ ಪ್ರಾಣ ಬಿಡ್ತಾನೆ. ಸೊ ಈ ವಿಚಾರ ತಿಳಿದಿರ್ತಕ್ಕಂಥ ತಾಯಿ ಸಾಕಷ್ಟು ದುಃಖಿತಳಾಗ್ತಾಳೆ. ಎಂಥ ಘನಘೋರವಾಗಿರ್ತಕ್ಕಂಥ ಅಪರಾಧ ನಡೆದೋಗ್ಬಿಡ್ತಲ್ಲ ನನ್ನಿಂದ ಅಂತೇಳಿ ಬಹಳಷ್ಟು ಅಳ್ತಾಳೆ. ತನ್ನ ಮಗಳಿಗೆ ಈ ವಿಚಾರವನ್ನು ತಿಳಿಸ್ತಾಳೆ. ಈ ವಿಚಾರವನ್ನು ತಿಳಿದಿರ್ತಕ್ಕಂಥ ತನ್ನ ಮಗಳು ಓಡೋಡಿ ಬರ್ತಾಳೆ ತವರಿಗೆ. ಬಂದ್ಬಿಟ್ಟು ಅಣ್ಣನ ಸ್ಥಿತಿಯನ್ನು ಕಂಡು ಸಾಕಷ್ಟು ದುಃಖಿಸ್ತಾಳೆ, ಸಾಕಷ್ಟು ಅಳ್ತಾಳೆ. ಆದರೆ ಅಣ್ಣ ಇರೋದೇ ಇಲ್ಲ. ಯಾಕಂದರೆ ಅಣ್ಣ ಆಲ್ರೆಡಿ ತೀರ್ಕೊಂಡ್ಬಿಟ್ಟಿರ್ತಾನೆ. ತನ್ನ ಅಣ್ಣನ ಜೊತೆಗೆ ಕಳೆದಿರ್ತಕ್ಕಂಥ ಪ್ರತಿಯೊಂದು ಕ್ಷಣಗಳನ್ನು ಮಧುರವಾಗಿ ಇರಿಸಬೇಕು ಅನ್ನುವಂತಹ ದೃಷ್ಟಿಯಿಂದ ಅವಳು ಏನು ಮಾಡ್ತಾಳೆ, ತನ್ನ ಅಣ್ಣನ ನೆನಪಿಗೋಸ್ಕರ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತಾಳೆ.
ಹಾಗಾಗಿ ನಾಗರ ಪಂಚಮಿ ಹಬ್ಬದಲ್ಲಿ ಪಾಯಸ ನಿಷಿದ್ಧವಾಗಿರ್ತಕ್ಕಂಥದ್ದು. ಈ ರೀತಿಯ ಒಂದು ಪ್ರತೀತಿಯನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ಕೆಲವೊಂದು ಭಾಗಗಳಲ್ಲಿ ನಾವು ಹೋಗೋದಾದರೆ ಸತ್ತೇಶ್ವರ ಸತ್ತೇಶ್ವರಿ ಅನ್ನುವಂತಹ ಅಣ್ಣ ತಂಗಿಯರಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವರ ಅಣ್ಣ ಸತ್ತೇಶ್ವರ ತೀರ್ಕೊಂಡ್ಬಿಡ್ತಾನೆ. ತನ್ನ ಅಣ್ಣ ತೀರ್ಕೊಂಡಿರ್ತಕ್ಕಂಥ ದುಃಖವನ್ನು ತಾಳಲಾರ್ದೇನೆ ತಂಗಿ ಉಪವಾಸ ಕೂಡ್ತಾಳೆ. ಆ ಉಪವಾಸ ಕೂಡಿರ್ತಕ್ಕಂಥ ದಿನವನ್ನು ನಾವು ಚತುರ್ಥಿ ಅಂತ ಹೇಳ್ಬಿಟ್ಟು ಕರಿತೀವಿ. ತನ್ನ ತಂಗಿ ಉಪವಾಸ ಇದ್ಬಿಟ್ಟು ದುಃಖಿಸೋದನ್ನ ಅಣ್ಣನ ಆತ್ಮ ನೋಡುತ್ತೆ. ತನ್ನ ತಂಗಿಯನ್ನು ಹೇಗಾದರೂ ಮಾಡಿ ನಾನು ಸಂತೈಸಬೇಕು ಅಂತ ಹೇಳ್ಬಿಟ್ಟು ಆ ಆತ್ಮ ನಾಗರೂಪದಲ್ಲಿ ಕಾಣಿಸ್ಕೊಂಡ್ಬಿಟ್ಟು ತನ್ನ ತಂಗಿಯನ್ನು ಸಂತೈಸಿ ಉಪವಾಸವನ್ನು ನಿಲ್ಲಿಸ್ಬಿಟ್ಟು ಆ ತಂಗಿಗೆ ಊಟವನ್ನು ಮಾಡಿಸ್ತಾನೆ. ಆ ದಿನವೇ ಶುಕ್ಲ ಪಕ್ಷ ಆಗಿರ್ತಕ್ಕಂಥದ್ದು. ಅವತ್ತು ನಾವು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತೀವಿ ಅನ್ನುವಂತಹದ್ದು. ಹಾಗೆ ಇನ್ನೊಂದು ರೀತಿಯಲ್ಲಿ ನಾವು ನೋಡುವಂತಹದ್ದಾದರೆ, ಒಬ್ಬ ರೈತ ಹೊಲವನ್ನು ಉಳುಮೆ ಮಾಡ್ತಿರ್ತಾನೆ. ಉಳುಮೆ ಮಾಡಬೇಕಾದ್ರೆ ಆ ಉಳುಮೆಗೆ ಹಾವಿನ ಮರಿಗಳೆಲ್ಲ ಸಿಗಾಕೊಂಡ್ಬಿಟ್ಟು ಸತ್ತೋಗ್ತವೆ. ಈ ವಿಚಾರವನ್ನು ತಿಳಿದಿರ್ತಕ್ಕಂಥ ಆ ತಾಯಿ ಹಾವು ಏನು ಮಾಡುತ್ತೆ, ರೋಷದಿಂದ ಆ ರೈತನನ್ನು, ರೈತನ ಮಗನನ್ನು ಕಚ್ಚುತ್ತೆ. ಜೊತೆಗೆ ನನ್ನ ವಂಶವನ್ನು ಯಾವ ರೀತಿಯಾಗಿ ಇವನು ನಿರ್ನಾಮ ಮಾಡಿದಾನೋ ಅದೇ ರೀತಿಯಾಗಿ ಇವನ ವಂಶ ಕೂಡ ನಿರ್ನಾಮ ಆಗಲಿ ಅಂತೇಳ್ಬಿಟ್ಟು ಆ ಹಾವು ಆ ರೈತನ ಮಗಳನ್ನು ಏನು ಕೊಟ್ಟಿರ್ತಾರೋ ಆ ಮನೆಗೆ ಹೋಗುತ್ತೆ, ಅವಳನ್ನು ಕಚ್ಚಬೇಕು ಅಂತೇಳಿ. ಆದರೆ ಅಲ್ಲಿ ಒಂದು ದೃಶ್ಯ ಆ ಹಾವಿಗೆ ಕಣ್ಣಿಗೆ ಕಾಣಿಸ್ಕೊಳ್ಳುತ್ತೆ. ಏನಪ್ಪ ಅಂತಂದರೆ, ಅಲ್ಲಿ ರೈತನ ಮಗಳು ಮಣ್ಣಿನಿಂದ ಹಾವಿನ ಮೂರ್ತಿಯನ್ನು ಮಾಡಿಬಿಟ್ಟು ತುಂಬ ಭಕ್ತಿ ಮತ್ತು ಶ್ರದ್ಧೆಯಿಂದ ಆ ಮೂರ್ತಿಗೆ ಹಾಲನ್ನು ಹಾಕ್ತಾ ಇರ್ತಾಳೆ. ಸೊ ಇದನ್ನು ನೋಡಿರ್ತಕ್ಕಂಥ ಆ ಹಾವು ಪ್ರಸನ್ನನಾಗ್ಬಿಟ್ಟು ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿಚಾರವನ್ನು ರೈತನ ಮಗಳಿಗೆ ತಿಳಿಸ್ತಕ್ಕಂಥದ್ದು. ಇದರಿಂದ ಸಾಕಷ್ಟು ದುಃಖ ಭರಿತಳಾಗಿರ್ತಕ್ಕಂಥ ಆ ರೈತನ ಮಗಳು ಆ ದೇವರನ್ನ, ಆ ನಾಗನನ್ನು ಬೇಡ್ಕೊಳ್ತಾಳೆ, ಹೇಗಾದರೂ ಮಾಡಿ ನನ್ನ ತಂದೆ ಅಣ್ಣನನ್ನು ಉಳಿಸ್ಕೊಡು ಅಂಥೇಳಿ ಕೇಳ್ಕೊತಾಳೆ. ಅದಕ್ಕೆ ಆ ನಾಗ ಹೇಳುತ್ತೆ, ಯಾರಾದರೂ ಒಬ್ಬರನ್ನ ಮಾತ್ರ ನಾನು ಉಳಿಸ್ಕೊಡಬಲ್ಲೆ, ನಿನಗೆ ಯಾರು ಬೇಕು ಕೇಳು ಅಂತ ಹೇಳಿದಾಗ ಅವಳಿಗೆ ಇಬ್ಬರೂ ನನ್ನ ಕಣ್ಣುಗಳೇ, ಯಾವುದು ಅಂತ ನಾನು ಕೇಳಲಿ ಅಂದಾಗ, ಇಲ್ಲ ಏನು ಮಾಡೋಕ್ಕಾಗಲ್ಲ, ನಾನು ಒಬ್ಬರು ಮಾತ್ರ ಉಳಿಸ್ಕೊಡಬಲ್ಲೆ ಅಂತ ಹೇಳಿದಾಗ ಅವಾಗ ಅವಳು ಹೇಳ್ತಾಳೆ, ನನ್ನ ಅಣ್ಣನನ್ನು ಉಳಿಸ್ಕೊಡು, ಯಾಕೆಂದರೆ ಅವನು ನನ್ನ ಅಣ್ಣನ ಸ್ಥಾನವನ್ನು ತುಂಬುವುದರ ಜೊತೆಗೆ ನನ್ನ ತಂದೆಯ ಸ್ಥಾನವನ್ನು ಅವನು ತುಂಬ್ತಾನೆ, ಹಾಗಾಗಿ ನನ್ನ ಅಣ್ಣನನ್ನು ಉಳಿಸ್ಕೊಡು ಅಂತೇಳಿ ಕೇಳಿದಾಗ ಆ ಹಾವು ವಿಷವನ್ನು ಹೊರ ತಕ್ಕೊಂಡು ಅವ್ರ ಅಣ್ಣನ ಬದುಕಿಸ್ಕೊಡುತ್ತೆ. ಸೊ ಇದು ಯಾವುದರ ಸಂಕೇತ ಅಂದರೆ ಅಣ್ಣ ತಂಗಿಯರ ಭ್ರಾತೃತ್ವದ ಸಂಕೇತ. ಇದು ಪ್ರೀತಿ ವಾತ್ಸಲ್ಯದ ಸಂಕೇತವಾಗಿ ಈ ನಾಗರ ಪಂಚಮಿ ಹಬ್ಬಗಳನ್ನು ನಾವು ಇವತ್ತು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ. ಸೊ ಇವುಗಳ ಜೊತೆಗೆ ನಾವು ಏನು ಮಾಡಬೇಕಪ್ಪ ಅಂದರೆ ವೈಜ್ಞಾನಿಕ ಕಾರಣಗಳನ್ನು ಕೂಡ ತಿಳಿದುಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ನೋಡುವಂತಹದ್ದಾದರೆ ಕುಂಡಲಿನಿ ಯೋಗವನ್ನು ನಾವು ನೋಡ್ತೀವಿ. ಏನು ಇದು ಕುಂಡಲಿನಿ ಯೋಗ ಅಂದರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಕೂಡ ಏಳು ಚಕ್ರಗಳು ಇರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಅತ್ಯಂತ ಕೊನೆಯ ಚಕ್ರ ಯಾವುದಪ್ಪ ಅಂದರೆ ಈ ಕುಂಡಲಿನಿ ಯೋಗದಲ್ಲಿರ್ತಕ್ಕಂತಹ ಪಣಿಚಕ್ರವನ್ನು ನೋಡ್ತೀವಿ. ಸೊ ಈ ಚಕ್ರ ಸೂಕ್ತ ಆವಸ್ಥೆ ಇದ್ದಂಥ ಸಂದರ್ಭದೊಳಗಡೆ ಅದು ಮೇಲೇರ್ತಾ ಮೇಲೇರ್ತಾ ಬಂದ ಹಾಗೆ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನು ನಾವು ಕಳಚಿಬಿಟ್ಟು ನಮ್ಮಲ್ಲಿ ಆಧ್ಯಾತ್ಮಿಕ ಜ್ಞಾನವನ್ನು ನಾವು ಬೆಳೆಸ್ಕೊಳ್ತಾ ಹೋಗ್ತೀವಿ ಅನ್ನುವಂತಹದರ ಸಂಕೇತವಾಗಿ ಈ ನಾಗಗಳನ್ನು ನಾವು ಬಳಸ್ತೀವಿ. ಜೊತೆಗೆ ನಾವು ನಾಗರ ಪಂಚಮಿಯ ಹಬ್ಬದಂದು ನಾವು ಕಲ್ಲು ನಾಗಗಳಿಗೆ ಹಾವನ್ ಹಾಲನ್ನು ಎರಿತಕ್ಕಂಥದ್ದು. ಹಾಗೆ ನಿಜ ನಾಗಗಳಿಗೆ ನಾವು ಹಾಲನ್ನು ಎರಿಬಾರ್ದು ಅನ್ನುವಂಥದ್ದು ನಮ್ಮ ಸಂಪ್ರದಾಯ ಮತ್ತು ನಮ್ಮ ಪುರಾಣಗಳಲ್ಲಿ ಕೂಡ ತಿಳಿಸಿರ್ತಕ್ಕಂಥದ್ದು. ಕಾರಣ ಏನಪ್ಪ ಅಂದರೆ, ನಿಜ ನಾಗಗಳಿಗೆ ನಾವು ಹಾಲನ್ನು ಎರೆದಂತಹ ಸಂದರ್ಭದಲ್ಲಿ ಅದನ್ನು ಜೀರ್ಣ ಮಾಡಿಸಿಕೊಳ್ಳುವಂತಹ ಯಾವುದೇ ಒಂದು ವ್ಯವಸ್ಥೆ ಅವುಗಳಿಗೆ ಇಲ್ಲದೆ ಇರ್ತಕ್ಕಂಥದ್ದು. ಹಾಗಾಗಿ ಅವು ಅಜೀರ್ಣಕ್ಕೆ ಒಳಗಾದಂಥ ಸಂದರ್ಭದೊಳಗೆ ಏನಾಗುತ್ತೆ, ಅವು ನಮಗೆ ವರವನ್ನು ಕೊಡುವುದರ ಬದಲಾಗಿ ಶಾಪವನ್ನು ಕೊಡುತ್ತೆ ಅಂತ ನಾವು ಹೇಳ್ತೀವಿ. ಅದು ಸತ್ತೋಗುತ್ತೆ, ಜೀರ್ಣ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಹಾಗಾಗಿ ಸತ್ತೋಗುತ್ತೆ. ಅದರ ವೈಜ್ಞಾನಿಕ ಕಾರಣ ಏನಪ್ಪ ಅಂದರೆ, ಹಾಗೆ ಸಾಯಬೇಕಾದ್ರೆ ಅದರ ಒಂದು ಬಾಯಿಂದ ಬರ್ತಕ್ಕಂಥ ಒಂದು ವಿಷ ಅನಿಲ ನೇರವಾಗಿ ನಮ್ಮ ವಂಶವಾಹಿನಿಯ ಮೇಲೆ ಪರಿಣಾಮ ಬೀರ್ತಕ್ಕಂಥದ್ದು, ಮಕ್ಕಳು ಆಗದೇ ಇರ್ತಕ್ಕಂಥದ್ದು, ಅನೇಕ ಚರ್ಮ ರೋಗಗಳು ಬರ್ತಕ್ಕಂಥದ್ದು, ಅನೇಕ ರೋಗಗಳು ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ. ಸೊ ಇದನ್ನು ಅರಿಯದೇನೆ ನಾವೇನ ಮಾಡ್ತೀವಿ, ಓ ಶಾಪ ಕೊಟ್ಬಿಟ್ರು ಅಂತ ಹೇಳ್ತೀವಿ. ಅದಕ್ಕೆ ಕೇವಲ ನಾವು ಯಾವುದೇ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಅದನ್ನು ಕೇವಲ ಧಾರ್ಮಿಕವಾಗಿರ್ತಕ್ಕಂತಹ ರೀತಿಯಲ್ಲಿ ಅದನ್ನು ತೋರಿಸ್ತೇನೆ, ಅದರ ಇತಿಹಾಸವನ್ನು ಅದರ ಪುರಾಣವನ್ನು ಹೇಳುವುದರ ಜೊತೆ ಜೊತೆಯಾಗಿ ನಾವು ವೈಜ್ಞಾನಿಕ ಕಾರಣಗಳನ್ನು ಕೂಡ ತಿಳಿಸ್ಕೊಡ್ತಾ ಹೋಗಬೇಕು. ನಂತರದಲ್ಲಿ ನಾವು ನೋಡುವಂತಹದ್ದಾದರೆ ಶೇಷನಾಗ ಭೂಮಂಡಲವನ್ನು ಒತ್ಕೊಂಡಿದ್ದಾನೆ ಅಂತ ನಾವು ಹೇಳ್ತೀವಿ. ಶೇಷನಾಗ ಭೂಮಂಡಲವನ್ನು ಒತ್ಕೊಂಡಿದ್ದಾಗ ನಮ್ಮ ಹವಾಮಾನ ಇಲಾಖೆಯವರು ಏನು ಹೇಳ್ತಾರೆ ಅಂದರೆ, ವಾತಾವರಣದಲ್ಲಿ ಗಾಳಿ ಶುದ್ಧವಾಗಿರಬೇಕು, ಗಾಳಿ ಶುದ್ಧವಾಗಿದ್ದಾಗ ಯಾವುದೇ ರೋಗಗಳು ಬರೋದಿಲ್ಲ ಅಂಥೇಳಿ. ಒಂದು ವೇಳೆ ಗಾಳಿ ಕಲುಷಿತವಾಗಿದ್ದರೆ ಅನೇಕ ರೀತಿಯ ರೋಗಗಳು ಬರುತ್ತೆ ಅಂತ ನಾವು ಹೇಳ್ತೀವಿ. ಇಲ್ಲಿ ಶೇಷನಾಗ ಭೂಮಿಯನ್ನು ಒತ್ಕೊಂಡಿರ್ತಕ್ಕಂಥ ಸಂದರ್ಭದೊಳಗಡೆ ಗಾಳಿ ಕಲುಷಿತವಾದರೆ ಅವನ ಆರೋಗ್ಯ ಕೆಡುತ್ತೆ. ಸೊ ಅವನ ಆರೋಗ್ಯ ಕೆಟ್ಟರೆ ಅವನು ಕುಸಿತಾನೆ, ಅವನು ಕುಸಿತಾನೆ ಅಂದರೆ ಭೂಮಿ ಕುಸಿಯುತ್ತೆ. ಸೊ ನಾನಾ ರೀತಿಯ ತೊಂದರೆಗಳಿಗೆ ಇಲ್ಲಿ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಕ್ಕಂಥದ್ದು. ಸೊ ಇದು ಏನನ್ನ ತಿಳಿಸ್ಕೊಡುತ್ತೆ ಅಂತಂದರೆ, ಇಲ್ಲಿ ನಮ್ಮ ವಾತಾವರಣವನ್ನು ನಾವು ಪರಿಶುದ್ಧವಾಗಿ ಇಟ್ಕೋಬೇಕು ಅನ್ನುವಂತಹ ಅಂಶ ಇಲ್ಲಿ ತಿಳಿಸ್ಕೊಡ್ತಕ್ಕಂಥದ್ದು ಅತಿ ಪ್ರಮುಖವಾಗಿರ್ತಕ್ಕಂಥದ್ದು.
ಆ ನಂತರದಲ್ಲಿ ನಾವು ಆಹಾರ ಚಕ್ರವನ್ನು ನಾವು ತೆಗೆದುಕೊಂಡಂತಹ ಸಂದರ್ಭದೊಳಗಡೆ ಇಲ್ಲಿ ರೈತರು ಬೆಳೆದ ಬೆಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಸಾಕಷ್ಟು ಹುಳ ಹುಪ್ಪಡಿಗಳ ಕಾಟವನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಆವಾಗ ಏನು ಮಾಡ್ತೀವಿ, ರೈತರ ಬೆಳೆಗಳು ಹಾಳಾಗ್ತಕ್ಕಂಥದ್ದು. ರೈತರ ಬೆಳೆಗಳು ಹಾಳಾದಂತಹ ಸಂದರ್ಭದಲ್ಲಿ ರೈತರಿಗೆ ಅನೇಕ ರೀತಿಯ ತೊಂದರೆಗಳು ಉಂಟಾಗುತ್ತೆ. ಸೊ ಅನೇಕ ರೀತಿಯ ತೊಂದರೆಗಳು ಉಂಟಾದಂತಹ ಸಂದರ್ಭದೊಳಗಡೆ ರೈತನನ್ನ ಯಾವ ರೀತಿಯಾಗಿ ಈ ಹಾವುಗಳು ಅಥವಾ ಸರ್ಪಗಳು ಕಾಪಾಡ್ತವೆ ಅನ್ನುವಂಥದ್ದಾದರೆ, ರೈತನ ಬೆಳೆಗೆ ಬೆಳೆದಿರ್ತಕ್ಕಂತಹ ಕೀಟಗಳನ್ನು, ಹುಳ ಹುಪ್ಪಡಿಗಳನ್ನು ಈ ಹಾವುಗಳು ತಿಂದುಬಿಟ್ಟು ರೈತನ ಬೆಳೆಯನ್ನು ಕಾಪಾಡ್ತಕ್ಕಂಥದ್ದು. ಇದು ಆಹಾರ ಚಕ್ರದ ಕ್ರಮದಲ್ಲಿ ಬರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಹಾಗೆಯೇ ಹಾವುಗಳಿಗೆ ಎರಡು ನಾಲಿಗೆಗಳು ಇರ್ತಕ್ಕಂಥದ್ದು. ಆ ಎರಡು ನಾಲಿಗೆಗಳನ್ನು ವಾತಾವರಣದಲ್ಲಿ ಚಾಚಿಕೊಂಡಂತಹ ಸಂದರ್ಭದಲ್ಲಿ ಇಡೀ ವಾತಾವರಣದಲ್ಲಿ ಇರ್ತಕ್ಕಂತಹ ವೈರಸ್ಗಳನ್ನು ಆ ನಾಲಿಗೆಯ ಮುಖಾಂತರ ಅದು ಏನು ಮಾಡುತ್ತೆ, ಎಳ್ಕೊಂಡ್ಬಿಟ್ಟು ಸೇವನೆ ಮಾಡುತ್ತೆ, ವಾತಾವರಣವನ್ನು ಪರಿಶುದ್ಧವಾಗಿ ಮಾಡುತ್ತೆ, ಭೂಮಿ ಹಚ್ಚ ಹಸಿರಾಗಿ ಬೆಳೆಯೋದಕ್ಕೆ ಕಾರಣೀಕರ್ತ ಆಗುತ್ತೆ. ಸೊ ಇವುಗಳನ್ನು ನಾವು ಮಕ್ಕಳಿಗೆ ತಿಳಿಸ್ಕೊಡಿಸ್ಬೇಕು. ಯಾಕೆಂದರೆ ಯಾವುದೇ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡಿದ್ರೆ ಕೇವಲ ಧಾರ್ಮಿಕೋಪೇತವಾಗಿ ಅವುಗಳನ್ನು ವೈಭವೀಕರಿಸೋದಲ್ಲ, ಅವುಗಳ ಜೊತೆಗೆ ವೈಜ್ಞಾನಿಕ ರೀಸನ್ಗಳನ್ನು ಮಕ್ಕಳಿಗೆ ನಾವು ತಿಳಿಸ್ತಕ್ಕಂಥ ಕೆಲಸವನ್ನು ಈ ಸೂಕ್ಷಿತ ಸಮಾಜದ ಶಿಕ್ಷಕರುಗಳಾಗಿರ್ತಕ್ಕಂಥ ನಾವುಗಳು ಮಾಡ್ತಕ್ಕಂಥದ್ದು ಅತ್ಯಂತ ಪ್ರಯೋಜನಕಾರಿಯಾಗಿರ್ತಕ್ಕಂಥದ್ದು ಮತ್ತು ಅನುಕೂಲಕಾರಿಯಾಗಿರ್ತಕ್ಕಂಥದ್ದು, ಅನಿವಾರ್ಯ ಕೂಡ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಇವುಗಳ ಜೊತೆ ಜೊತೆಯಾಗಿ ಈ ನಾ ಹೇಳಿದೆ ಕಲ್ಲು ನಾಗರಗಳಿಗೆ ಹಾಲನ್ನು ಹಾಕಬೇಕು ಅಂಥೇಳಿ. ಯಾಕೆ ಇದನ್ನು ಹೇಳಿದ್ರು ನಮ್ಮ ಸಂಪ್ರದಾಯದ ಪ್ರಕಾರ ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಕಲ್ಲು ನಾಗರಗಳಿಗೆ ನಾವು ಒಂದು ಬನವನ್ನು ಸ್ಥಾಪನೆ ಮಾಡಿಬಿಟ್ಟು ಕಲ್ಲನ್ನು ಸ್ಥಾಪನೆ ಮಾಡಿ ಹಾಲು ಹಾಕೋದ್ರಿಂದ, ಆ ಹಾಲು ಮತ್ತು ಎಡೆಯನ್ನು ಹಾಕೋದ್ರಿಂದ ಅನೇಕ ಜೀವಿಗಳು ಅದನ್ನು ತಿಂತವೆ, ಸೇವನೆ ಮಾಡ್ತವೆ. ಇದರಿಂದ ಅವುಗಳು ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ತವೆ ಒಂದು. ಸೊ ಎರಡನೇದು, ನಿಜ ನಾಗರಗಳಿಗೆ ನಾವು ಹಾಲು ಹಾಕಿದಾಗ ಅದಕ್ಕೆ ಸಮಸ್ಯೆ ಉದ್ಭವ ಆಗುತ್ತೆ. ಆ ರೀತಿ ಉದ್ಭವ ಆಗೋದು ಬೇಡ ಅನ್ನುವಂತಹದ್ದು. ಸೊ ಇವತ್ತು ಏನಾಗಿದೆ, ಸಂಪ್ರದಾಯದ ದೃಷ್ಟಿಕೋನದ ಪ್ರಕಾರ ನಾವು ಕಲ್ಲು ನಾಗಗಳನ್ನು ಯಾವುದೇ ಒಂದು ಬನದಲ್ಲಿ ಸ್ಥಾಪನೆ ಮಾಡಿ ಅದರ ಹಿಂದೆ ಸದುದ್ದೇಶವನ್ನು ಇಟ್ಕೊಂಡು ಬೇರೆ ಪ್ರಾಣಿಗಳಿಗೆ ಆಹಾರವನ್ನು ಒದಗಿಸಿಕೊಡುವ ಉದ್ದೇಶ ಇದ್ರೂ ಕೂಡ ಅಟ್ ಪ್ರೆಸೆಂಟಲ್ಲಿ ಏನಾಗಿದೆ, ಪ್ರಸ್ತುತದ ದಿನಮಾನಗಳಲ್ಲಿ ಏನಾಗಿದೆ ಅನ್ನುವಂಥದ್ದನ್ನು ನಾವು ನೋಡುವಂತಹದ್ದಾದರೆ, ಪ್ರಸ್ತುತದ ದಿನಮಾನಗಳಲ್ಲಿ ಇವತ್ತು ನಾಗಬನಗಳು ಕಾಂಕ್ರೀಟ್ ಬನಗಳಾಗಿ ಪರಿವರ್ತನೆ ಆಗಿರುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಏನಿದು ಕಾಂಕ್ರೀಟ್ ಬನಗಳು ಅನ್ನುವಂಥದ್ದನ್ನು ನಾವು ನೋಡೋದಾದರೆ, ಸೊ ಇದರಿಂದ ಯಾವ ರೀತಿಯ ದುಷ್ಪರಿಣಾಮಗಳು ಉಂಟಾಗ್ತಾ ಇದೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋದಾದರೆ, ಸೊ ಇವತ್ತು ಕಾಂಕ್ರೀಟ್ ಬನಗಳಲ್ಲಿ ನಾವು ಹಾಲು ಹಾಕಿದಾಗ, ಎಡೆಗಳನ್ನಿಟ್ಟಾಗ ಅದು ಕೊಳೆದೇ ಇರ್ತಕ್ಕಂಥದ್ದು, ಅದು ಬೇರೆ ಜೀವಿಗಳಿಗೆ ಆಹಾರ ಆಗದೇ ಇರ್ತಕ್ಕಂಥ ಕೆಲಸಗಳನ್ನು ನಾವು ನೋಡ್ತಾ ಹೋಗ್ತೀವಿ. ದುರಾದೃಷ್ಟ ಅಂದರೆ ಇದೆ ಅಂತ ಹೇಳಿ ನಾವು ಹೇಳ್ತಕ್ಕಂಥದ್ದು. ಅದಕ್ಕೇ ನಾವೆಲ್ಲರೂ ಕೂಡ ಏನು ಮಾಡಬೇಕಪ್ಪ ಅಂದರೆ, ಯಾವುದೇ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಯಾಕೆ ನಾವು ಆಚರಣೆ ಮಾಡ್ತೀವಿ, ಅದರ ಹಿಂದಿರುವ ನೈಜ ಉದ್ದೇಶವೇನು ಅನ್ನುವಂಥದ್ದನ್ನು ತಿಳಿಸಿಕೊಡುವ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಸಾಗಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತೀವಿ ನಾವು, ದೇವರು ಅಂದರೆ ದೇವರು, ಯಾರು ನಮ್ಮ ದೇವರು? ದೇವರು ಅಂದರೆ ದೇವರು, ಯಾರು ನಮ್ಮ ದೇವರು? ಕಲ್ಲ, ಗುಡುಗ, ಸಿಡಿಲ, ಮರ ಯಾವುದು ನಮ್ಮ ದೇವರು? ಯಾವುದೇ ಒಂದು ಆಚಾರವನ್ನು ನಾವು ವಿಚಾರವನ್ನು ಯೋ ಮಾಡಿ ಆ ಒಂದು ಆಚರಣೆಯನ್ನು ಒಪ್ಪಿಕೊಂಡಾಗ ಅದಕ್ಕೆ ಅದರದ್ದೇ ಆಗಿರ್ತಕ್ಕಂತಹ ಮೌಲ್ಯ ಅಂತಕ್ಕಂಥದ್ದು ಇರುತ್ತೆ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮವನ್ನು ನೀಡ್ತಾ ಇದ್ದೇನೆ.